Hi hello friends, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಬೆಳಗಿನ ರೂಟೀನ್ ಸ್ಟಾರ್ಟ್ ಆಗಿತ್ತು ನೋಡಿರಿ. ಇಲ್ಲಿ ಖುಷಿ, ಆಲಿಯಾ, ಅಮ್ಮ ಮನ್ಕೊಂಡಾರಿ. ಇಲ್ಲಿ ಬಂದು ಈಗೆಲ್ಲ ಕಟ್ಟಿ ಕ್ಲೀನ್ ಮಾಡ್ಕೋಬೇಕ್ರಿ, ಬರ್ಷನ್ ಕಟ್ಟಿ. ಸ್ವಲ್ಪ ಬಿಸಿ ನೀರು ಕುಡಿತೀನಿ ರೀ. ಗಂಟ್ಲ ನೋವೈತೆ ನೋಡಿರಿ, ಮಾತಾಡೋಕ್ಕೆ ಬರಲಾಗಿತ್ತು ರೀ. ನೋಡಿರಿ, ಇಲ್ಲಿ ನಾನು ಡೈಲಿ ಬಿಸಿ ನೀರು ಕುಡಿತೀನಿ ಎದ್ದ ತಕ್ಷಣ. ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಿಲ್ಲ. ನೋಡಿ, ಇಲ್ಲಿ ಡೈಲಿ ನಾನು ಬಿಸಿ ನೀರು ಕುಡಿತೀನಿ ರೀ. ನಿಮ್ಗೆ ನಮ್ಮದು ರುಟೀನ್ ಚಾಲು ಆಗೈತಿ, ಬೆಳಗಿನ ರುಟೀನ್. ನೋಡಿರಿ, ನಾನು ಇಲ್ಲಿ ಚಾಕ್ ಇಟ್ಟೇನಿ ರೀ, ಬ್ಲ್ಯಾಕ್ ಟೀ. ಇದ್ರಾಗ ಶುಂಠಿ ಹಾಕೀನಿ ರೀ, ಯಾಕಂದ್ರೆ ಗಂಟ್ಲ ಭಾಳ ಬ್ಯಾನ್ ಐತಲ್ರಿ. ಸ್ವಲ್ಪ ಶುಂಠಿ ಹಾಕಿ ಚಾ ಮಾಡ್ತೀನಿ ರೀ, ಖಡಕ್ ಚಾ ಮಾಡ್ತೀನಿ, ಬ್ಲ್ಯಾಕ್ ಟೀ. ಇಷ್ಟೇ ಸ್ವಲ್ಪ, ಇಷ್ಟೇ ಸ್ವಲ್ಪ ಚಾಯ್ ಪತ್ತಿ ಇಷ್ಟೇ ಹಾಕ್ಬೇಕು ರೀ. ಇಲ್ಲಿ ನಾನು ಈಗ ಚಾ ಅದು ಕುಡ್ದೆ ರೀ, ಬ್ಲ್ಯಾಕ್ ಟೀ ಕುಡಿದ್ಮೇಲೆ ಇಲ್ಲಿ ನಾನು ಇವತ್ತು ಗ್ಯಾಸಿನ ಮೇಲೆ ನೀರು ಬಿಸಿ ಮಾಡಕ್ಕೆ ಇಟ್ಟೇನಿ ರೀ, ಯಾಕಂದ್ರೆ ಹೊರಗೆ ಕಳ್ಸಿಲ್ಲ ರೀ ಇವತ್ತು. ಮತ್ತು ಇಲ್ಲಿ ನೋಡಿರಿ, ಇಷ್ಟೆಲ್ಲ ಭಾಂಡೆ ತೊಳಿಬೇಕು ನೋಡಿರಿ, ಎಲ್ಲ ಇವು ಭಾಂಡೆ ತೊಳೆಯು ಭಾಂಡೆ ಅದಾವೆ ರೀ. ಫ್ರೆಂಡ್ಸ, ನಾ ಈಗ ಫ್ರೆಶ್ ಆಗೀನಿ ನೋಡಿರಿ, ಜಳಕ ಅದು ಮಾಡಿ. ಮತ್ತು ಅಮ್ಮನೂ ಫ್ರೆಶ್ ಆಗ್ಯಾಳ್ರಿ, ಆಲಿಯಾನು ಫ್ರೆಶ್ ಆಗ್ಯಾಳ್ರಿ. ಈಗ ನಾಷ್ಟ ಮಾಡೋಮ್ರಿ. ಬರ್ರಿ, ನಾಷ್ಟಕ್ಕೆ ಏನು ಮಾಡ್ತೀವಿ ಅಂಥೇಳಿ ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾನು ದೇವ್ರ ದೀಪ ಹಚ್ಚೀನಿ ರೀ. ಈಗ ಚಾ ಮಾಡ್ಬೇಕಂಥೇಳಿ ಹಾಲು ಇದ್ದಿದ್ದಿಲ್ಲ ರೀ, ಹಾಲು ತರ್ಸೀನಿ ರೀ ಅರ್ಧ ಲೀಟ್ರ್. ಸಕ್ರೆ ಖಲಾಸ್ ಆಗಿತ್ತು ರೀ, ಸಕ್ರೆ ಅರ್ಧ ಕಿಲೋ ತರ್ಸೀನಿ ರೀ. ಇದು ಉಪ್ಪಿಟ್ಟು ಮಾಡಾಕ ಪಾವು ಕಿಲೋ ರವೆ ಅಷ್ಟೇ ತರ್ಸೀನಿ ರೀ. ಮತ್ತು ಒಂದು ಬಿಸ್ಕಿಟ್ ರೀ, ಹುಡುಗರು ತಿಂತಾರೆ ಅಂಥೇಳಿ ಒಂದು ಬಿಸ್ಕಿಟ್ ತರ್ಸೀನಿ ರೀ. ಈಗ ದೇವ್ರ ದೀಪ ಹಚ್ಚಿನೇ ನಾವು ಒಂದು ದಿವಸ ಚಹಾ ಕುಡಿತೀವಿ ರೀ. ಈಗ ದೇವ್ರ ದೀಪ ಅದೆಲ್ಲ ಹಚ್ಚಿದೈತೆ ರೀ. ಬರ್ರಿ, ಈಗ ಚಹಾ ಮಾಡೋಣ್ರಿ. ಇದು ನಂದು ಬೆಳಗಿನ ರೂಟೀನ್ ನೋಡಿರಿ. ನೋಡಿರಿ ಫ್ರೆಂಡ್ಸ, ನಾ ಇಲ್ಲಿ ಈಗ ಅದು ಇದು ತೊಳೆದಿದ್ದೆ ರೀ ಗ್ಯಾಸಿಂದು, ಹಂಗಂಥೇಳಿ ಇದು ಮಾಡತ್ತೀನಿ ರೀ. ಬರ್ರಿ, ಈಗ ಹಾಲು ಬಿಸಿ ಮಾಡಕತ್ತೀನಿ ನೋಡಿರಿ ನಾನೀಗ. 2 ದಿವ್ಸಿಗೊಮ್ಮೆ ತೊಗೊಂಬರ್ತೀವಿ ನಾವು, 2 ದಿವ್ಸಕ್ಕೊಮ್ಮೆ ಒಂದು ಪ್ಯಾಕೆಟ್ ತೊಗೊಂಬರ್ತೀವಿ ರೀ.
ಈಗ ಹಾಲು ಬಿಸಿಗೆ ಇಟ್ಟೀನಿ ರೀ. ಈಗ ಚಹಾ ಮಾಡ್ತೀನಿ ನೋಡ್ರಿ. ಇನ್ನು ನಾಷ್ಟ ಮಾಡ್ಬೇಕ್ರಿ. ನಾಷ್ಟ ಮಾಡಿ ಇನ್ನು ಬಟ್ಟೆ ಅದಾವ್ರಿ, ಬಟ್ಟೆ ಒಗಿಬೇಕ್ರಿ. ಸಕ್ರೆ ಖಲಾಸ್ ಆಗಿತ್ತು ಅಂತ ಸಕ್ರೆ ತರ್ಸೀನಿ ರೀ. ಅದು ಮೊನ್ನೆ ರೇಷನ್ ತುಂಬಿದ್ವಲ್ರಿ ಹೋದ ತಿಂಗಳ, ಅದು ಖಲಾಸ್ ಆಗಿತ್ತು ರೀ. ಏನೋ ತಂದೆ ಇಲ್ರಿ. ಈಗ ನೋಡ್ರಿ ಪಾರ್ಸಲ್ ಬಂದೇ ಬಿಡ್ತು. ಚಲೋ ಐತ್ರಿ. ನಾನು ನಿನ್ನೆ ಅಮ್ಮು ಹತ್ರ ರೊಕ್ಕ ತೊಗೊಂಡಿದ್ದೆ ರೀ. ಅಮ್ಮು ಕೂಡಿಟ್ಟಿದ್ದಳ್ರಿ ಅದು ಹಣ. ಮತ್ತು ಅವ್ರ ಪಪ್ಪ ರಾತ್ರಿಗೆ ಬಂದು ಕೊಟ್ಟಿದ್ರು ನನಗೆ ರೀ. ಚಲೋ ಐತ್ರಿ. ನಾಕಿ ರೊಕ್ಕ ಹೊಳ್ಳಿ ಕೊಟ್ಬಿಟ್ಟಿರಿ ಅಮ್ಮುಗೆ ರೀ. ಪಾರ್ಸಲ್ ಮುಂಜಾನೆ ಹೇಳೇನ ಪಾರ್ಸಲ್ ಬಂದ್ಬಿಡ್ತು ನೋಡ್ರಿ ಅಮ್ಮದ್ದು ರೀ. ಅದ್ರಾಗ ಏನು ಹಾಕಿವ ಅಂಥೇಳಿ ನಿಮಗೆ ಆಮೇಲೆ ತೋರಿಸ್ತೀನಿ ರೀ ನಾನು. ಖುಷಿ ತೊಗೊಳಕತ್ತಾಳ್ರಿ ಪಾರ್ಸೆಲ್ ನೋಡ್ರಿ ರೀ. ನಮ್ಮ ಅಮ್ಮೋರಿ ಭಾಳ ಖುಷಿ ಆಗ್ಯಾಳ್ರಿ, ಅಂತೂ ಇಂತೂ ನನ್ನ ಪಾರ್ಸಲ್ ಬತ್ತು ಅಂಥೇಳಿ ಅಮ್ಮ ಭಾಳ ಖುಷಿ ಆಗ್ಯಾಳ ನೋಡ್ರಿ. ಆಮೇಲೆ ತೋರಿಸ್ತೀನಿ ರೀ ಫ್ರೆಂಡ್ಸ್ ಅದ್ರಾಗ ಏನೈತೆ ಅಂಥೇಳಿ. ನೋಡಿ ನಾನು ಇಲ್ಲಿ ಪಾರ್ಸಲ್ ಬಂದಿತ್ತು ರೀ. ಈಗ ಪಾರ್ಸಲ್ ತೊಗೊಂಡೆ ರೀ. ಎರಡು ಖುಷಿ ಪಾರ್ಸಲ್ ತೊಗೊಂಡಳ್ರಿ. ಅಂತೂ ಪಾರ್ಸಲ್ ಬತ್ರಿಪ್ಪ ನಮ್ಮ ಅಮ್ಮಂದ್ರಿ. ಆ ಪಾರ್ಸಲ್ ಒಳಗೆ ಏನೈತೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ ಓಪನ್ ಮಾಡಿ. ಈಗ ನೋಡ್ರಿ, ಈಗ ಇಲ್ಲಿ ನಾನು ನಾಷ್ಟ ಮಾಡಕತ್ತೀನಿ ಉಪ್ಪಿಟ್ಟು. ಅದು ಚಾನು ರೆಡಿ ಆಗೈತ್ರಿ. ಈಗ ಚಾದಾಗ ಹಾಲು ಹಾಕೊಂಡ್ ಬರ್ರಿ ಈಗ. ಇವತ್ತು ಮನ್ಯಾಗ ಮಕ್ಕಳು ಇರ್ತಾರಲ್ರಿ, ಇವತ್ತು ಸಂಡೇ ಸೂಟಿ ಅಲ್ರಿ ಅವ್ರ ಸಾಲಿ. ಸ್ವಲ್ಪ ಎಲ್ಲಾರು ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ ಇವತ್ತು ಮಕ್ಕಳಿಗೆ. ನೋಡ್ಬೇಕ್ರಿ ಅವ್ರ ಪಪ್ಪ ಏನಂತ ಏನೋ. ಕೆಂಪಾಗುತನ ಅವ್ರದ್ದು ಚಲೋ ಆಗ್ತೈತಲ್ರಿ. ನೋಡ್ರಿ ಈಗ ರವಾ ಕೆಂಪಾಗಿ ಹುರ್ದೀನ್ರಿ. ಈಗ ಬರ್ರಿ ಈಗ ಉಪ್ಪಿಟ್ಟು ಮಾಡಮ್ರಿ. ಸ್ವಲ್ಪ ಸಾಸ್ವೆ ಹಾಕೊಂಡಿನಿ, ಆಮೇಲೆ ಈರುಳ್ಳಿ, ಸ್ವಲ್ಪ ಉದ್ದಿನ ಬ್ಯಾಳೆ ಹಾಕೋತೀನಿ ರೀ. ಸ್ವಲ್ಪ ಉದ್ದಿನ ಬ್ಯಾಳೆ ರೀ. ಹಸಿ ಮೆಣಸಿನ್ಕಾಯಿ ಇದ್ದಿದ್ದಿಲ್ಲ ರೀ ಮನೆ ಎಲ್ಲ, ನಿನ್ನೆ ಪೇಸ್ಟ್ ಮಾಡಿನಲ್ರಿ ಎಲ್ಲ. ಕೆಂಪು ಹಸಿ ಮೆಣಸಿನ್ಕಾಯಿ ಹಾಕಾಕತ್ತೀನಿ ನೋಡ್ರಿ ನಾನು.
ಈಗ ಚಾ ರೆಡಿ ಆಗಿತ್ತು ಅಲ್ಲಿ. ಕೊತ್ತಂಬರಿ ತೊಳೆದೇ ರೀ, ಇದು ತೊಳೆದು ಹಾಕ್ಬೇಕಲ್ರಿ. ಹಂಗಂತ ನಾ ಹಾಕ್ತೀನಿ ರೀ, ನಾ ಶೇಂಗಾ ಹಾಕ್ತೀನಿ ರೀ. ಚರಗಿ ತುಂಬಿತ ಅಮ್ಮ?
ಚರಗಿ.
ಉಪ್ರಿ ಆಮೇಲೆ ಕರಿಬೇವು ಇಲ್ರಿ ಇದಕ್ಕೆ. ಕರಿಬೇವು ಅಂಗಡಿಯಾಗ ಇಲ್ಲ ಅಂತ್ರಿ, ಖಲಾಸ್ ಆಗಿತ್ತಂತ್ರಿ. ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಚರ್ಗಿ ನೀರು ಅಷ್ಟೇ ರೀ. ಒಂದು ಗ್ಲಾಸ್ ರವೆ ಐತಲ್ರಿ, ಒಂದು ಚರ್ಗಿ ನೀರು ರೀ. ನೋಡ್ರಿ ಇಲ್ಲಿ ನಮ್ಮ ಉಪ್ಪಿಟ್ಟು ಈಗ ರೆಡಿ ಆಗಿತ್ತು ನೋಡ್ರಿ. ನೋಡ್ರಿ ಇಲ್ಲಿ ಉಪ್ಪಿಟ್ಟು. ಬರ್ರಿ ಈಗ ನಾಷ್ಟ ಮಾಡೋಣ. ನೋಡ್ರಿ ಇಲ್ಲಿ ಈಗ ನಾಷ್ಟ ಎಲ್ಲರಿಗೆ ಹಾಕೀನಿ ನಾನು. 4 ಜನ ಇದೀವಿ ನಾವು, 4 ಮಂದಿಗೆ ಆ ಪ್ಲೇಟ್ನಾಗ ನಾಷ್ಟ ಹಾಕೀನಿ ರೀ. ಈ ಥರ ಉಪ್ಪಿಟ್ಟು ಯಾರು ತಿಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಉಪ್ಪಿಟ್ಟಿನಾಗ ಸಕ್ರೆ ಹಾಕೊಂಡು ತಿನ್ನೋರು ನಮ್ಮ ಮನ್ಯಾಗ 3 ಜನ ಅದಾರ ರೀ. ಯಾರಿದ್ದೀರಿ ನೀವು, ಯಾರು ಯಾರು ತಿಂತೀರಿ ಉಪ್ಪಿಟ್ಟಿನಾಗ ಸಕ್ರೆ ಹಾಕೊಂಡು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ನಾ ತಿನ್ನಲ್ಲ ಸಕ್ಕರೆ ಜೊತೆ ಉಪ್ಪಿಟ್ಟು.
ಈಕಿ ತಿನ್ನಲ್ಲ, ನಾ ತಿಂತೀನಿ ನೋಡ್ರಿ ಸಕ್ರೆ ಹಾಕೊಂಡ್ರಿ.
ಮೂರೇ ಜನ ಆಗ್ರಿ. ನಾನು ತಿಂತೀನಿ, ಇದೆ ಅಂದರೆ ಫೇವ್ರೇಟ್ ರೀ. ನಾ ಚುರ್ಮುರ್ ಸುಸ್ಲ ಒಳಗ್ನು ಹಾಕೊಂತಿರ್ತೀನಿ ರೀ, ಅವಲಕ್ಕಿ ಸುಸ್ಲ ಒಳಗ್ನು ಹಾಕೊಂತಿರ್ತೀನಿ ರೀ, ಉಪ್ಪಿಟ್ಟು ಒಳಗ್ನು ತೀರಾ ಪಸಂದ್ ರೀ ನನಗೆ.
ನಾನು ನೋಡ್ರಿ ಇಲ್ಲಿ.
ಬರ್ರಿ ಫ್ರೆಂಡ್ಸ್, ನಾಷ್ಟಾ ಮಾಡೋಣ್ರಿ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಮ್ರಿ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ್ರಿ.
ನೋಡ್ರಿ ನಮ್ಮ ಮನೆಗೆ ಇವತ್ತು ಪಾರ್ಸಲ್ ಬಂದೈತ್ರಿ, ಅದನ್ನು ಅಮ್ಮಂದೈತ್ರಿ. ಏನಂಥೇಳಿ ಆಕಿನೇ ತೋರಿಸ್ತಾಳೆ ನೋಡ್ರಿ. ತೋರಿಸ್, ನೀನೇ ಓಪನ್ ಮಾಡೋದು.
ಇದ್ರಾಗ ಏನಿದ್ರಬೇಕು ಹೇಳ್ರಿ ಫ್ರೆಂಡ್ಸ್, ಜಲ್ದಿ ಜಲ್ದಿ ಹೇಳ್ರಿ. ಇದ್ರಾಗ ಏನಿದ್ರಬೇಕು
ಗೆಸ್ ಮಾಡಿರಿ ಏನಿರ್ಬೋದು ಅಂತ.
ಈಗ ಗೊತ್ತೇ ಆಗ್ಬಿಟ್ಟದ್ರಿ ನಿಮಗೆ.
ಅದು ನೋಡಿರಿ, ನಾ ಬಟ್ಟೆ ಮಡ್ಚಿಲ್ರಿ, ಅದ್ರಾಗಿನ ಹಾಗೆ ತೆಗೆದಿಟ್ಬಿಟ್ಟಿವ್ರಿ. ಬಟ್ಟೆನ ಮಡಚ್ಬೇಕ್ರಿ.
ಇದು ಭಾಳ ನಿಧಾನವಾಗಿ ಕಟ್ ಮಾಡ್ಬೇಕು.
ಈಗ ನೋಡ್ರಿ ಓಪನ್ ಮಾಡಿದ್ದೇಳ್ರಿ.
ಇದ್ರಾಗ ಏನಿದ್ರಬೇಕ್ರಿ ತೆಗಿಯಾತೀನಿ ನೋಡ್ರಿ ಇವಾಗ್ರಿ ನಾನು.
ವಾವ್, ಡ್ರೆಸ್ ಐತೆ ನೋಡ್ರಿ.
ತೆಗಿ ತೋರಿಸ್ತೀನಿ ಫ್ರೆಂಡ್ಸ್ ರೀ.
ವಾವ್, ಡ್ರೆಸ್ ಮಾತ್ರ ಸೂಪರ್ ಐತೆ ನೋಡ್ರಿ. ಡ್ರೆಸ್ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೇವೆ ರೀ. ನೋಡ್ರಿ ಎಷ್ಟು ಮಸ್ತ್ ಐತ್ರಿ ಡ್ರೆಸ್, ಮಸ್ತ್ ಐತೆ ನೋಡ್ರಿ ಡ್ರೆಸ್. ಕಲರ್ ಹೆಂಗೈತೆ ಅಂತ ಹೇಳ್ರಿ ಫ್ರೆಂಡ್ಸ ಡ್ರೆಸ್ದು. ನನಗಂತ್ರ ಮಸ್ತ್ ಕಾಣ್ಸಾಕತ್ತೈತ್ರಿ ಡ್ರೆಸ್ ಸರಿ ಮಸ್ತ್ ಐತೆ ನೋಡ್ರಿ. ಮೊನ್ನೆ ಅಮ್ಮನ ಬರ್ತಡೇ ಐತಲ್ರಿ, ಅವ್ರ ಲಾಲಾ ಆಕಿಗೆ ರೊಕ್ಕ ಕೊಟ್ಟಿದ್ರಲ್ರಿ. ಅದ್ರಾಗೆ ನೋಡ್ರಿ ಆಕಿ ಎಷ್ಟು ಶಾಣೆ ಅದಾಳ್ರಿ. ಒಂದು ವಾಚ್ ತೊಗೊಂಡಳ್ರಿ, ಮತ್ತು ಉಳ್ಕಿದ ದುಡ್ನಾಗ ಡ್ರೆಸ್ ತೊಗೊಂಡಳ್ರಿ. ನಾನು ನಿನ್ನೆ ಆಕಿನ ಹತ್ರನೇ ತೊಗೊಂಡಿದ್ದೆ ರೀ, ಗೋಧಿ ತರಕ್ಕೆ ರೊಕ್ಕ ಇದ್ದಿದ್ದಿಲ್ಲ ರೀ. ಮತ್ತು ಪಪ್ಪ ಅವ್ರ ಪಪ್ಪ ರಾತ್ರಿಗೆ ಬಂದು ನನ್ಗೆ ರೊಕ್ಕ ಕೊಟ್ರಿ. ಚಲೋ ಐತ್ರಿ, ನಿನ್ನೆ ರಾತ್ರಿ ರೊಕ್ಕ ಕೊಟ್ಟಿದ್ರಿ, ಬೆಳಗ್ಗೆನೇ ಪಾರ್ಸೆಲ್ ಬಂದುಬಿಡ್ತ್ರಿ. ಮತ್ತು ಆಕಿಗೆ ನಾನು ಆಕಿನ ರೊಕ್ಕ ಹೊಳ್ ಕೊಟ್ಟೆ ರೀ, ಆಕಿ ಡ್ರೆಸ್ ತೊಗೊಂಡಳ್ರಿ. ನೋಡಿರಿ ಡ್ರೆಸ್ ಹೆಂಗೈತಿ ನೋಡ್ರಿ ಇಲ್ಲಿ, ಈ ಥರ ಐತಿ ನೋಡ್ರಿ.
ವಾವ್, ಇದ್ರದ್ದೆಲ್ಲ ಡಿಸೈನು
ನೋಡ್ರಿ ಇಲ್ಲಿ
ಪಟ್ಟಿ ಚಂದ ಐತ್ಲ,
ಮಸ್ತ್ ಐತ್ರಿ ಡ್ರೆಸ್ ರೀ. ನೋಡಿ ಫ್ರೆಂಡ್ಸ್, ನಾನು ಬಟ್ಟೆ ಒಗಿಲಾಕ ಬಂದೀನಿ ರೀ. ನೋಡ್ರಿ ಇಲ್ಲಿ ಎಷ್ಟು ಅದಾವ್ರಿ ಬಟ್ಟೆ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬಟ್ಟೆ ಒಗಿಬೇಕು ನೋಡ್ರಿ, ಎಷ್ಟು ಅದಾವ ನೋಡಿ ಬಟ್ಟೆ ಭಾಳ ಅದಾವ್ರಿ ಇವಾಗ. ಯಾಕಂದ್ರೆ ಯೂನಿಫಾರ್ಮ್, ಸಾಲಿ ಯೂನಿಫಾರ್ಮ್ ಅದು ಎಲ್ಲ ಅದಾವ್ರಿ. ಈಗ ಒಗ್ದು ಹಾಕ್ಬೇಕು ನೋಡ್ರಿ ಬಟ್ಟೆ ರೀ. ನೋಡಿದ್ರಲ್ರಿ ಫ್ರೆಂಡ್ಸ್, ಬಟ್ಟೆ ಎಷ್ಟು ಅದಾವ್ರಿ, ಎಷ್ಟೆಲ್ಲ ಬಟ್ಟೆ ಒಗಿಬೇಕು ನೋಡ್ರಿ. ನಾನೀಗ ಅಷ್ಟೆಲ್ಲ ಬಟ್ಟೆ ಒಗೆದು ಆಮೇಲೆ ಊಟ ಮಾಡ್ಬೇಕು ರೀ. ಇನ್ನೂ ಊಟ ಇಲ್ಲರಿ. ಬರ್ರಿ, ಅಷ್ಟೆಲ್ಲ ಬಟ್ಟೆ ನೋಡ್ರಿ ಈಗ ಒಗಿಬೇಕು ನೋಡ್ರಿ. ನೋಡ್ರಿ ನಾ ಈಗ ಬಟ್ಟೆ ತೊಳ್ದೀನಿ ರೀ. ಇಲ್ಲಿಷ್ಟು ಹಾಕೀನಿ ರೀ, ಮ್ಯಾಗ ಇಷ್ಟು ಖುಷಿ ಆಲ್ಯ ಮ್ಯಾಗ ಇಷ್ಟು ಒಯ್ದಾರಿ ಹಾಕಾಕ, ನಾ ಹೋಗಿಲ್ಲ ರೀ ಮ್ಯಾಗ ಹಾಕಾಕ. ಇಲ್ಲಿಷ್ಟು ಮನೆ ಮುಂದೆ ಹಾಕೀನಿ ರೀ, ಜಾಗನೇ ಇಲ್ರಿ ಹಾಕಕ್ಕೆ. ಇದೆಲ್ಲ ಕಟ್ಟಿನಲ್ರಿ, ಹೀಗಾಗಿ ಜಾಗನೇ ಇಲ್ರಿ ಹಾಕಕ್ಕೆ. ಇಷ್ಟು ಹಾಕೀನಿ ರೀ, ಮೂರು ಹಗ್ಗದ ಮ್ಯಾಲೆ ಸ್ವಲ್ಪ ಹಾಕೀನಿ ರೀ. ಯೂನಿಫಾರ್ಮ್ ಅದು ಮತ್ತು ಮ್ಯಾಗ ಸ್ವಲ್ಪ ಒಯ್ದಾರಿ ಹಾಕಾಕ್ರಿ ಅವ್ರು ಬಟ್ಟೆ ರೀ. ನೋಡ್ರಿ ಎಷ್ಟು ಬಟ್ಟೆ ಅದಾವ್ರಿ ನೋಡ್ರಿ ಈಗ ನೋಡ್ರಿ ಫ್ರೆಂಡ್ಸ, ರಾತ್ರಿದು ಊಟ ರೆಡಿ ಆಗಿತ್ರಿ. ಏನು ಸ್ಪೆಷಲ್ ಅಂತಂದ್ರೆ ಇವತ್ತು ಚಿಕನ್ ಸಾರಿ, ರೈಸ್ ಮತ್ತು ಚಪಾತಿ ರೀ. ಇಷ್ಟೈತೆ ನೋಡ್ರಿ. ನೋಡ್ರಿ, ಇಲ್ಲಿ ಚಿಕನ್ ಸಾರು ಮಾಡೀವಿ ರಾತ್ರಿ ಊಟಕ್ಕೆ ರೀ. ಇವತ್ತು ಸಂಡೇ ಅಲ್ರಿ, ಹಾಗಾಗಿ ಇಲ್ಲಿ ರೈಸ್ ಮಾಡೀನಿ ರೀ, ಇಲ್ಲಿ ಚಪಾತಿ ಮಾಡೀನಿ ರೀ. ಈಗ ಬರ್ರಿ ಊಟ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಖುಷಿ ಇವತ್ತು ಪ್ರಾಜೆಕ್ಟ್ ಮಾಡಿದ್ದಾಳೆ. ಅದು ಏನಂತ ನೋಡಿ ಇಲ್ಲಿ.
ಕಸದಿಂದ ರಸ.
ಕಸದಿಂದ ರಸ ಅಂತ ನೋಡಿ ಇಲ್ಲಿ ಹ್ಯಾಂಗೆ ಮಾಡಿದ್ದಾಳೆ ಆಕಿ. ಎಷ್ಟು ಚೆನ್ನಾಗಿದೆ ಅಲ್ರಿ. ಬಾಟ್ಲಿ ತೊಗೊಂಡು ಮಾಡಿದ್ದಾಳ್ರಿ. ಅದು ಬಿಸ್ಲೆರಿ ಬಾಟ್ಲಿ ಇರ್ತೈತಲ್ರಿ, ಇಲ್ಲಿ ಒಕ್ಕಟ್ಯಾರ ನೋಡ್ರಿ ಇಲ್ಲಿ. ಈ ಬಿಸ್ಲರಿ ಬಾಟ್ಲಿಯಿಂದ ಈ ಥರ ಮಾಡ್ಯಾಳ್ರಿ ಆಕಿ. ಸ್ವಲ್ಪ ಹಿಂದೆ ಈ ಕಡೆ ತಿರುಗಿಸು. ಅದು ಹೂವು ಕಾಣಿಸಾಕತ್ತಿಲ್ಲ. ಹಾಂ, ನೋಡ್ರಿ ಯಾವ ಥರ ಮಾಡ್ಯಾಳ ಅಂಥೇಳಿ ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ್.
ಸೈನ್ಸ್ ಇದು.
ಸೈನ್ಸ್ ಅಂತ ನೋಡ್ರಿ ಅದು. ಇಷ್ಟೊತ್ತನ ಕೂತು ಅದು ಮಾಡ್ಯಾಳ ನೋಡ್ರಿ ಆಕಿ.